Welcome to my YouTube channel. ಪ್ರತಿಯೊಬ್ಬ ಗಂಡಸು ತನ್ನ ಹೆಂಡತಿಯು ಗರ್ಭಿಣಿಯಾದಾಗ ಈ ಅಂಶಗಳನ್ನು ಗಮನ ಇಟ್ಟುಕೊಂಡು ಮಾಡಿದರೆ ಹೆಂಡತಿಯು ಖುಷಿಯಾಗಿಯೂ ಇರುತ್ತಾಳೆ, ಮುದ್ದಾದ ಮಗುವಿಗೂ ಜನನ ಕೂಡ ನೀಡ್ತಾಳೆ. ಮೊದಲನೇದಾಗಿ, ಎಲ್ಲ ಹೆಣ್ಮಕ್ಳು ಮಕ್ಕಳು ಮಾಡೋ ಥರನೇ ಒಂದು ನೀನು ಕೂಡ ಒಂದು ಮಗುನ ಮಾಡ್ತೀಯಾ ಅನ್ನೋದನ್ನು ಮೊದಲನಾಗಿ ನಿಮ್ಮ ತಲೆಯಿಂದ ತೆಗೆದಾಕಿ. ಪ್ರತಿಯೊಬ್ಬ ಗಂಡಸು ತನ್ನ ಹೆಂಡತಿಯನ್ನು ದೇವತೆ ಥರ ಟ್ರೀಟ್ ಮಾಡಬೇಕು. ಅದು ಕೂಡ ತಾಯಿಯಾಗೋ ಟೈಮಲ್ಲಿ ಎಷ್ಟು ಕೇರ್ ಮಾಡ್ತೀರಾ ಅಷ್ಟು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಪ್ರತಿ ಹೆಣ್ಮಕ್ಳಿಗೂ ಕೂಡ ತಾಯಿ ಆದಾಗ ಸೀಮಂತ ಮಾಡ್ಕೋಬೇಕು ಅಂತ ತುಂಬ ಆಸೆ ಇರುತ್ತೆ. ಅದು ಅವರ ಅನುಕೂಲಕ್ಕೆ ತಕ್ಕಂತೆ ಗ್ರ್ಯಾಂಡಾಗಿ ಕೂಡ ಸಿಂಪಲಾಗಿ ಕೂಡ ಅಟ್ಲೀಸ್ಟು ಮಾಡದೇ ಇದ್ದರೆ ನೀವು ಒಂದು ಸೀರೆ ಕೊಡಿಸೋದಾಗಲಿ, ಅವ್ರಿಗೆ ಬೇಕಾಗಿರೋ ತಿಂಡಿಗಳನ್ನು ತಂದು ಕೊಡೋದಾಗಲಿ, ಇದರಿಂದ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅವ್ರ ಭಾವನೆಗಳಿಗೆ ನೀವು ಸ್ಪಂದಿಸಿದಾಗ ಕೂಡ ಆಗುತ್ತೆ. ಸೆಕೆಂಡ್ನೇದೇನೆಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದು ಗರ್ಭಿಣಿಯಾದ ನಿಮ್ಮ ಹೆಂಡತಿಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಈ ಟೈಮಲ್ಲಿ ಅವರ ಮನಸ್ಥಿತಿ, ದೇಹದ ಸ್ಥಿತಿ ವೇರಿಯೇಷನ್ ಇರುತ್ತೆ. ಸೊ ಅವರ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ನಡತೆ ಇರಬೇಕು ಹೊರತು ನಿಮ್ಮ ಆಸೆಗಳಿಗೆ ತಕ್ಕಂತೆ ಅವರ ದೇಹ ಸ್ಪಂದಿಸುತ್ತಿರಲ್ಲ. ಸೊ ಅದಕ್ಕೋಸ್ಕರ ನೀವು ಅಡ್ಜಸ್ಟ್ ಮಾಡಿಕೊಂಡು ಅವ್ರ ಜೊತೆ ತುಂಬ ನಗ್ನಗ್ತಾ ಅವರ ಆಸೆಗಳಿಗೆ, ಭಾವನೆಗಳಿಗೆ ಬೆಲೆ ಕೊಡಬೇಕು. ಮತ್ತೊಂದು ಬಂದು ಅಡುಗೆ ಮಾಡುವಾಗ ಪ್ರತಿಯೊಬ್ಬ ಹೆಂಗಸು ಏನು ಇಷ್ಟಪಡ್ತಾರೆ ಅಂದರೆ, ಅವರು ಅಡುಗೆ ಮಾಡುವಾಗ ಅವ್ರ ಗಂಡ ಅವ್ರ ಜೊತೆ ನಿಂತ್ಕೊಂಡು ಸಣ್ಣ ಪುಟ್ಟ ಹೆಲ್ಪ್ ಮಾಡೋದಾಗಲಿ, ಅವ್ರಿಗಿಷ್ಟವಾದ ಫುಡ್ನ ಪ್ರಿಪೇರ್ ಮಾಡಿಕೊಡೋದಾಗಲಿ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಪ್ರೆಗ್ನೆಂಟಿ ಟೈಮಲ್ಲಂತೂ ಗಂಡ ಏನಾದರೂ ತಂದುಕೊಟ್ರೆ ಖುಷಿ ಪಡ್ತಾರೆ. ಅವ್ರಿಗಿಷ್ಟವಾದ ಸಣ್ಣ ಪುಟ್ಟ ಐಟಮ್ಸ್ ಕೂಡ ಮನೇಲಿ ಪ್ರಿಪೇರ್ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಸೊ ಆದಷ್ಟು ನಿಮ್ಮ ಬಿಡುವಿನ ಸಮಯದಲ್ಲಿ ಹೆಂಡ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಅವ್ರಿಗಿಷ್ಟವಾದ ಅಡುಗೆನ ಜೊತೆಗೆ ಸೇರಿ ಮಾಡುವುದು ತುಂಬ ಉತ್ತಮ. ಇನ್ನೊಂದೇನಪ್ಪ ಅಂದರೆ, ನೀವು ಎಷ್ಟೇ ಬ್ಯುಸಿ ಪರ್ಸನ್ ಆಗಿದ್ದರೂ ಕೂಡ ಸಂಜೆ ಟೈಮು ನಿಮ್ಮ ಹೆಂಡ್ತಿ ಜೊತೆ ವಾಕಿಂಗ್ ಮಾಡೋದ್ರಿಂದ ಅವರ ಆರೋಗ್ಯವೂ ಉತ್ತಮವಾಗಿರುತ್ತದೆ ಮತ್ತು ಅವರ ದೈಹಿಕ ಹಾಗೂ ಮಾನಸಿಕ ಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೂ ಸಹಾಯ ಆಗುತ್ತೆ. ಇದರಿಂದ ನಿಮ್ಮ ಬಾಂಡಿಂಗ್ ಕೂಡ ಗಟ್ಟಿಯಾಗುತ್ತೆ. ಮತ್ತೊಂದೇನಪ್ಪ ಅಂದರೆ, ಪ್ರತಿಯೊಬ್ಬ ಗಂಡನೂ ಅವ್ರ ಹೆಂಡ್ತಿ ಪ್ರೆಗ್ನೆಂಟ್ ಆದಾಗ ಅವ್ರಿಗಾಗುವ ದೈಹಿಕ ಬದಲಾವಣೆಗೆಯಿಂದ ಅವ್ರಿಗೆ ಬ್ಯಾಕ್ ಪೇಯ್ನ್ ಬರೋದಾಗಲಿ, ಸುಸ್ತಾಗೋದಾಗಲಿ, ಆ ಥರ ಒಂದೊಂದೇ ಲಕ್ಷಣಗಳು ಕಂಡು ಬಂದಾಗ ಅವ್ರ ಕೈಲಾದ ಸಹಾಯ ಮಾಡ್ಬೋದು. ಒಂದು ಮಸಾಜ್ ಕೊಡೋದಾಗಲಿ, ಅವ್ರಿಗೇನೇ ಒಂದು ಟ್ರೀಟ್ಮೆಂಟ್ ಕೊಡಿಸೋದಾಗಲಿ, ಅಥವಾ ಅವ್ರಿಗೆ ಒಂದು ಬಿಸಿನೀರು ಕೊಡೋದಾಗಲಿ, ಆ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡೋದ್ರಿಂದ ಅವ್ರಿಗೆ ತುಂಬ ಹತ್ರ ಆಗ್ತೀರಾ. ನೀವು ನಿಮ್ಮ ಹೆಂಡತಿಯನ್ನು ಕರೆಕ್ಟ್ ಟೈಮ್ಗೆ ಮಂತ್ಲಿ ಚೆಕಪ್ ಕರ್ಕೊ ಹೋಗೋದಾಗಲಿ, ಪ್ರತಿ ತಿಂಗಳು ನಿಮ್ಮ ಮಗುವಿನ ಬೆಳವಣಿಗೆ ಹೇಗಿದೆ ಆ ಥರ ತಿಳ್ಕೊಳ್ಳೋದಾಗಲಿ, ನಿಮ್ಮ ಹೆಂಡ್ತಿಗೆ ಏನು ಆರೋಗ್ಯ ಸಮಸ್ಯೆ ಆಗ್ತಿದೆ ಅದನ್ನು ನೀವು ಡಾಕ್ಟರ್ ಹತ್ರ ಹೇಳಿ ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಇದನ್ನೆಲ್ಲ ಮಾಡೋದು ನಿಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಇದರಲ್ಲಿ ನಿಮ್ಮ ಪ್ರೀತಿ ಕೂಡ ಅವ್ರಿಗೆ ನೀವು ತೋರಿಸ್ಬೋದು.
ಪ್ರೆಗ್ನೆನ್ಸಿ ಟೈಮಲ್ಲಿ ಅತಿ ಹೆಚ್ಚು ಹಾರ್ಮೋನಿನ ಸಮಸ್ಯೆ ಕಂಡುಬರುತ್ತದೆ. ಆದ್ದರಿಂದ ಅವರ ಮನಸ್ಥಿತಿ ಬದಲಾವಣೆ ಆಗ್ತಾ ಇರುತ್ತೆ. ಅದಕ್ಕೆ ನೀವು ಕೂಡ ಅಡ್ಜಸ್ಟ್ ಮಾಡ್ಕೊ ಹೋಗಬೇಕಾಗುತ್ತೆ. ತುಂಬ ಕೋಪ ಮಾಡ್ಕೊಳ್ಳೋದಾಗಲಿ, ಸುಮ್ಮ ಸುಮ್ಮನೆ ಅಳೋದಾಗಲಿ, ಈ ಥರ ಕಂಡು ಬಂದಲ್ಲಿ ನೀವು ಅವ್ರ ಮೇಲೆ ರೇಗೋದಾಗಲಿ, ಅವ್ರಿಗೆ ಬೈಯೋದಾಗಲಿ ಮಾಡಬಾರ್ದು. ಯಾಕಂದರೆ ಆ ಸ್ಥಿತಿಲಿ ಅವರ ಹಾರ್ಮೋನ್ ಬ್ಯಾಲೆನ್ಸಿಂದ ಆಗಿರುತ್ತೆ ಹೊರ್ತು ಅವ್ರದ್ದೇನೂ ತಪ್ಪಿರಲ್ಲ. ನಿಮ್ಮ ಹೆಂಡತಿಯ ಆಸೆ ಆಕಾಂಕ್ಷೆಗಳನ್ನು ತಿಳಿದುಕೊಂಡು, ಅವ್ರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ತಿಳ್ಕೊಂಡು, ಅದನ್ನು ಒಂದು ಸರ್ಪ್ರೈಸ್ ರೂಪದಲ್ಲಿ ಅವ್ರಿಗೆ ಗಿಫ್ಟ್ ರೂಪದಲ್ಲಿ ಕೊಡೋದ್ರಿಂದ ಅವ್ರಿಗೂ ಖುಷಿ ಕೂಡ ಆಗುತ್ತೆ ಮತ್ತು ಅವ್ರು ಚೇತರಿಕೆ ಕೂಡ ಆಗ್ತಾರೆ. ಪ್ರತಿಯೊಂದು ಗರ್ಭಿಣಿಯಾದ ಹೆಣ್ಣಿಗೆ ಇರೋ ಆಸೆ ಬಹುಮುಖ್ಯ ಅದಂದರೆ, ಫಸ್ಟು ಅವಳ ಮಗು ಆದ ತಕ್ಷಣ ಅವಳು ಬಿಟ್ಟರೆ ನೆಕ್ಸ್ಟ್ ಅವಳ ಗಂಡನೇ ನೋಡಬೇಕು ಅನ್ನೋ ಆಸೆ ತುಂಬ ಇರುತ್ತೆ. ಸೊ ಯಾವಾಗ ನಿಮ್ಮ ಹೆಂಡತಿಗೆ ಡೆಲಿವರಿ ಆಗೋ ಟೈಮ್ ಇರುತ್ತೆ, ಆದಷ್ಟು ಅವ್ರ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಅವ್ರನ್ನ ಕೇರ್ ಮಾಡಿ, ಅವ್ರ ಜೊತೆ ಆದಷ್ಟು ಖುಷಿಯ ಸಮಯಗಳನ್ನು ಕಳೆಯೋಕ್ಕೆ ಖುಷಿ ಪಡಿ. Thanks for the watching. Please like and subscribe.